ಏನ ಇಲ್ದ್ರೆ ನಮ್ಮ ಮನೇದು ಫೌಂಡೇಶನ್ ಭೀ ತಯಾರಾಗಿಲ್ಲ ರೀ, ಆದ್ರೂ 3.5 ಲಕ್ಷ ರೂಪಾಯಿ ಖರ್ಚಾಗೈತ್ರಿ. ಈಗ ಇಲ್ಲದ್ರ ಮಿರಜ್ ಸ್ಟೇಷನ್ಗೆ ಬಂದಾನ ರೀ. ಟೈಮ್ ಇಲ್ದ್ರೆ 8:30 ಐತಿ. ಜೈ ಶ್ರೀರಾಮ್ ಎಲ್ಲರಿಗೂ. ನಾ ಇಲ್ಲದ್ರ ಮೊದ್ಲ ಇದು ಇನ್ಸ್ಟಾಗ್ರಾಮ್ದಾಗ ಮಿನಿ ಬ್ಲಾಗ್ ಮಾಡ್ತೀನಿ ನೋಡ್ರಿ. ಅದಕ್ಕೆ ಮೊದ್ಲು ಇಲ್ದ್ರ ಸೋಲೋ ಟ್ರಾವೆಲಿಂಗ್ ಮಾಡ್ತೀನಿ ರೀ. ಸೋಲೋ ಟ್ರಾವೆಲಿಂಗ್ ಮಾಡಿ 2 ಸಲ ಕೇದಾರ್ನಾಥ್ ಹೋಗಿ ಬಂದೇನಿ ರೀ. ನಾರ್ತ್ ಈಸ್ಟ್ ಇದ್ಲಾಗ ಸೆವೆನ್ ಸಿಸ್ಟರ್ಸ, ಸೆವೆನ್ ಸಿಸ್ಟರ್ ಅಂತ ಕರಿತಾರೆ ನೋಡ್ರಿ. ಅದೆಲ್ಲ ಪೂರಾ ತಿರುಗಾಡಿದಾನೆ ರೀ. ಮೇಘಾಲಯ, ಆಸಾಮ, ಗುವಾಹಟಿ ಎಲ್ಲ ತಿರುಗಾಡಿದಾನೆ. ಅದೆಲ್ಲ ಫುಲ್ಲ ಭಾಳ ತಿರುಗಾಡಿದಾನೆ. ಸೌತ ಫುಲ್ ಇಂಡಿಯಾ ಒಂದು 50-60% ಇಂಡಿಯಾ ತಿರುಗಾಡೀನಿ ರೀ. ಅಷ್ಟು ಅಷ್ಟು ತಿರುಗಾಡಿದಾನು. ಅದಾದ ಕೂಡಲೇ ಸೋಲೋ ಟ್ರಾವೆಲಿಂಗ್ ಹೋಗೇ ಇಲ್ಲ. ಯಾಕಂದ್ರೆ ಮಿನಿ ಬ್ಲಾಗ್ ಮಾಡ್ಕೋತೀರಿ, ಹೊಲ್ದಾಗ ಕೆಲಸ ಅದ ಇದಾದ ಎಲ್ಲಿ ಹೋಗಿಲ್ಲ. ಇದು ವರ್ಷ ದೀಡ್ ವರ್ಷ ಆಗೋತು. ಅದಕ್ಕೆ ಇಲ್ಲದ್ರೆ ಈಗ ಮತ್ತೊಂದು ಸೋಲೋ ಟ್ರಾವೆಲಿಂಗ್ ತೆಗ್ದಾನ ರೀ. ಒಂದು ಇಲ್ದ್ರ 10 ದಿವಸ ಸೋಲೋ ಟ್ರಾವೆಲ್ ಐತಿ. ಅದ್ರಾಗ ಇಲ್ಲದ್ರೆ ನಾವು ಕರ್ನಾಟಕ, Goa, ಕೇರಳ, ತಮಿಳ್ನಾಡು ಇವು 4 ಸ್ಟೇಟ್ ತಿರ್ಗಾಡೋರು ರೀ. 4 ಸ್ಟೇಟ್ದಾಗ ಯಾವ ಪ್ಲೇಸ್ ಅಂದ್ರೆ ರೀ, ಗೋವಾಸ್ಕು ಗೊತ್ತೈತ್ರಿ ಎಲ್ಲ ಮಾಮೂಲಿ. ಅದ್ರ ನಮ್ಮ ಕರ್ನಾಟಕದಾಗ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಮತ್ತೊಂದು 2-3 ಪ್ಲೇಸ್ ಅದಾವು. ಮತ್ತಂದ್ರೆ ಮುನ್ನಾರ್ದಾಗ ಇದ್ದಿದ್ರ ರೀ, ಇದನ್ನ ಕೇರಳದಾಗ ಮುನ್ನಾರ್ ರೀ, ಮತ್ತು ತಿರುವನಂತಪುರಮ್ಮ, ಮತ್ತಲ್ದ್ರ ತಮಿಳ್ನಾಡ್ದಾಗ ಇಲ್ದ್ರ ಕನ್ಯಾಕುಮಾರಿ, ಮತ್ತು ಮಧುರೈ ಮೀನಾಕ್ಷಿ, ರಾಮೇಶ್ವರ, ಧನುಷ್ಕೋಡಿ ಇವೆಲ್ಲ ನೋಡ್ಬೇಕಂತ ಪ್ಲ್ಯಾನ್ ಐತಿ. ಸೊ ನಿಮಗೂ ತೋರಿಸ್ತಾನತ್ತಾರೆ. ಮತ್ತಿಲ್ದ್ರ ಭಾಮನ ಕೇಳಕತ್ತಲ್ಲ ಅಣ್ಣ, ಇಲ್ಲಿ ನಿಮ್ಮ ಮನಿದ ಕೆಲಸ ಎಲ್ಲಿ ತನಕ ಬತ್ತು ಯಾನ ತೋರ್ಸತ್ತ ತೋರ್ಸ್ತಾನಂತ ಬರ್ರಿ. ನೋಡ್ರಿ ಮನೆಯ ಸಾಮಾನು ಎಲ್ಲ ಇಟ್ಟದ ನೋಡ್ರಿ ಇವೆಲ್ಲ. ಇಲ್ಲೇ ನೋಡ್ರಿ ಪೈಪ್ ಎಲ್ಲ ತೆಗೆದು ನಮ್ಮ ನೋಡಿ ಗೌರಿ ಎಷ್ಟು ದೊಡ್ಡದಾಗೈತೆ ನೋಡ್ರಿ. ಎಷ್ಟೈತೆ ನಿಮಗೆ ವಿಡಿಯೋ ಪೆಲ್ಲ ಸ್ಟಾರ್ಟಿಂಗ್ ತೋರಿಸ್ತೀನಿ ನಾವು ಎಟ್ಟತ್ತು ಎಟ್ಟು ಐತಿ ನೋಡ್ರಿ. ನಮ್ದು ಎಮ್ಮಿ ರೀ, 1 ಲಕ್ಷ ರೂಪಾಯಿ ಎಮ್ಮಿ ಹೆಂಗೈತೆ ನೋಡ್ರಿ ಅದ್ರ ಕರ. Hi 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 hi. ಈಗ ಇಲ್ದ್ರೆ ನಿಮ್ಗೆ ಮನಿದ ಕೆಲಸ ಎಲ್ಲಿಗೆ ಬಂದಿದ್ದಿ ಏನಣ್ಣ ತೋರ್ಸೋಣಂತ ನಡ್ರಿ. ಏನೇ ಇಲ್ದ್ರೆ ನಮ್ಮ ಸಾಯಂಕಾಲ ಹೋಗೋಲ್ಲ ಟ್ರೈನ್ ಇಲ್ದ್ರೆ ಎಟ್ಟ 10:30 ಐತ್ರಿ. ಮಿರಜ್ಗೆ ಐತಿ ಮಾಮೂಲಿಗೆ. ಖಾಯಂ ಮಿರಜಿಂದ ನಾನು ಜರ್ನಿ ಸ್ಟಾರ್ಟ್ ಮಾಡ್ತಾನು. ಅಲ್ಲಿ ಹೋಗೊಂಡ್ರಿ ಆತ ಬಸ್ಲಿ ಹೋಗಿದ್ರೆ ನಾ 10:30 ಐತ್ರಿ. ಅಂತ ಬಿಟ್ರು ಆರಾಮ್ದಾಗ ಹೋಗ್ತೇವೆ. ನೋಡ್ರಿ ಮನೆ ಇಲ್ದ್ರ ಇಷ್ಟು ಮನಿ ಐತಿ. ಮನಿ ಇದನ್ನು ತೋರ್ಸಣತ್ರಿ. ಅದಕ್ಕೆ ಮೊದಲ್ದ್ರ ಇದು ಕಡಿ ಎಲ್ಲ ನೋಡ್ರಿ, ಇಲ್ಲಿ ಕಡಿ ತರ್ಸೇವ್ರಿ. ಇಲ್ಲಿ ಎಮ್ ಸ್ಯಾಂಡ್ ಐತಿ. ಕಡಿ ಇಲ್ದ್ರ ಇದು ಎಟ್ಟಕ್ಕೆ ಬೈತಂದ್ರೆ ರೀ 7,000 ರೂಪಾಯಿ ಐತ್ರಿ 3 ಬ್ರಾಸ್ ಟ್ರಿಪ್ಪರ್ಲೆ ತರ್ಸಂದ. ಮತ್ತು ಎಮ್ ಸ್ಯಾಂಡ್ ಐತ್ರಿ. ಇದು ಎಲ್ದ್ರ 10,000 ರೂಪಾಯಿ 3 ಬ್ರಾಸ್ ಐತ್ರಿ. ಇಷ್ಟು ನೋಡ್ರಿ. ಈ ನಮ್ದು ಹೊಸ ಮನೆ ಇಲ್ದ್ರೆ ಇಷ್ಟು ತಯಾರಾಯ್ತು ನೋಡ್ರಿ ಪೂರ. ಏನ ಇಲ್ದ್ರೆ ಇಲ್ಲಿ ಸ್ಯಾಂಗ್ ಸೈಡ್ ಇಲ್ದಿದ್ರೆ ಇನ್ನು ಗೋಡೆ ಬರ್ತಾವ್ರಿ. 5 ಫುಟ್ ಗೋಡೆ ಬರ್ತೈತ್ರಿ. ಗೋಡೆ ಬಂದ್ರೆ ಇದ್ರಾಗ ಮತ್ತೆ ಕಡಕ್ ಬೀಳೋದು. ಕಡಕ್ ಎಟ್ಟು ಬೀಳ್ತು ಅಂದ್ರೆ ಒಂದು ಮಿನಿಮಮ್ ಒಂದು 20 ಟ್ರಿಪ್ಪರ್ ಕಡಕ್ ಬೀಳ್ತಿ. ಯಾಕಂದ್ರೆ 5 ಫುಟ್ ಮಾಡೋದ್ರಲ್ಲೇ ಭಾಳ ಇರ್ತೈತಿ ಕಡಕ್. ಇದೆಲ್ಲ ಪೂರ ಇಟ್ಟು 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 ಬರೋಬ್ಬರ ತುಂಬ್ಕೊರಿ ಪೂರ ಎಲ್ಲ ಸಪೈ. ಮತ್ತಂದ್ರೆ ಈಗ ಇಷ್ಟ ಆಗೈತಿ ಮನೆ ಕರೆ ಎಷ್ಟು ಖರ್ಚು ಬಂದೈತೆ ಹೇಳ್ರಿ? 3.5 ಲಕ್ಷ ಸಮಥಿಂಗ್ ಖರ್ಚು ಬಂದೈತ್ರಿ ಇಷ್ಟು ತಯಾರಾಕ.
ಭಾಳ ಕಡಿತ್ರಿ. ಹಿರಿಯರು ಹೇಳ್ತಿರೋದು ಕರೆನೇ ಐತ್ರಿ. ಅಂದ್ರೆ ಮನೆ ಕಟ್ಟಿ ನೋಡು, ಮದ್ವೆ ಮಾಡಿ ನೋಡು ಅನ್ನಂಗೈತ್ರಿ. ಅಲ್ಲಿ ನೋಡ ಇಲ್ತ್ರ ಮತ್ತು ನೀರೆಲ್ಲ ಹೊಡಿಯೈತ್ರಿ ನಾ. ಈಗ ಇನ್ಕ ನೀರೊಮ್ಮೆ ಹೊಡೆದಾಗ ಏನೋ ಹೊಡೆದಿಲ್ಲ, ಈಗ ಮತ್ತೊಮ್ಮೆ ನೀರು ಹೊಡೀನ್ರಿ ಅತ್ತೆಲ್ಲ ಪೂರ. ಇಲ್ಲಿ ನೋಡಿ ನಮ್ಮ ಮರಿಗಳ 4 ಮರಿದವ್ರಿ. ಈಗ 4 ಮರಿ ಕೊಟ್ಟು 4 ಮರಿ ಉಳ್ದಾವ. ಹಿಂಗೆ ಐತ್ರಿ. ಇನ್ನು ಕೆಲಸ ಇಲ್ದ್ರ ನಡಿಗೈತಿ. ಇವತ್ತು ಸುಟಿ ಐತ್ರಿ, ಒಂದು 2-3 ದಿವಸ ಸುಟಿ ಐತಿ. ಅದಾಗ ಮತ್ತೆ ವರ್ಕ್ ಕಂಟಿನ್ಯೂ ಚಾಲೂ ಐತಿ. ಇಲ್ದ್ರ ಸಾಯಂಕಾಲ ಜರ್ನಿ ಹೋಗ್ಟ್ರತ. ಈಗ ಇಲ್ಲಿ ಸ್ವಲ್ಪ ನನ್ನ ಕೆಲಸ ಐತ್ರಿ, ಕೆಲಸ ಎಲ್ಲ ಮುಗಿಸ್ಕೊತ ಅಂತಾರೆ. ಮುಗಿಸ್ಕೊಂಡಿಲ್ದ್ರ ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊಂಡ್ರಿ. ಯಾಕಂದ್ರೆ 10 ದಿವ್ಸ ಏನೇನು ಬೇಕಾದಲ್ಲ ತೊಗೋಬೇಕಲ್ಲ. ಸಿಗುಣ್ರಿ. ಈಗ ಇಲ್ದ್ರ ನಂಗೆ ಏನೇನು ಬೇಕು ನಾವೆಲ್ಲ ಸಾಮಾನು ತೊಗೊಂಡ್ರಿ. ಎಲ್ಲ ಆಗಿಲ್ಲ ರೀ. ಇನ್ನೂ ಇಲ್ದ್ರ ಒಂದು ಸ್ವಲ್ಪ ಇನ್ನೂ ಏನೇನು ಸಾಮಾನುಗಳು ತೊಗೋದೈತೆ. ಈಗ ಏನೇನು ಇದಾವತ್ತಂದ್ರೆ ತೋರ್ಸೋಣ ಬರ್ರಿ. ನೋಡಿಲ್ರಿ, ಇಲ್ಲದ್ರೆ ಇವೆಲ್ಲ ಸಾಮಾನುಗಳು ತೊಗೊಂಡ್ರಿ. ಈಚೆ ಒಂದು ಬ್ಯಾಗ್ ಐತಿ. ಮತ್ತು ಇಲ್ದ್ರ 10 ದಿವ್ಸ ಎಷ್ಟು ಅರ್ಬಿ ಬೇಕು ಅವೆಲ್ಲ ಅರ್ಬಿ ತೊಗೊಂಡ್ರಿ. ಅರ್ಬೋಳ ಮತ್ತು ಕ್ಯಾಪ ಮತ್ತು ನನ್ನ ಶಾಲ ಮತ್ತು ಅದ್ರ ಇಲ್ಲಿ ವಾಚ್ ಐತಿ ನಂದು. ಮತ್ತು ಇಲ್ಲಿ ಬೋಯಾ ಮೈಕ್ ತೊಗೊಂಡ್ರಿ. ಯಾಕಂದ್ರೆ ನಾನು ಡೈಲಿ ಮಿನಿ ವ್ಲಾಗ್ ಬಿಡೋಣ ಅದಕ್ಕೆಲ್ಲರ ವಾಯ್ಸ್ ರೆಕಾರ್ಡ್ ಮಾಡೋಕೆ ಸಲುವಾಗಿ ಇದು ಬೇಕು. ಮತ್ತು ವ್ಲಾಗ್ ಮಾಡೋಕೆ ಏನು ಮೈಕ್ ಸ್ವಲ್ಪ ಯೂಸ್ ಮಾಡೋನು, ಅದಕ್ಕೆಲ್ಲರ ಇದು ಯೂಸ್ ಆಗ್ತೈತ್ರಿ. ಮತ್ತು ಇದು ಹೆಂಗೈತಲ್ರಿ ಏನ ಇದರಿಂದ ವಾಯ್ಸ್ ಕ್ಲಿಯರ್ ಬರ್ತೈತ್ರಿ. ಅದಕ್ಕೆ ಇದನ್ನು ಬೋಯಾ ಯೂಸ್ ಮಾಡೋದ್ರಿ. ಎಲ್ಲಾದ್ರ ನೀವು ಎಲ್ಲರ ವ್ಲಾಗಿಂಗ್ ಎಲ್ಲ ಮಾಡೋದ್ರೆ ಇದನ್ನ ಟ್ರೈ ಮಾಡಿರಿ. ಎಲ್ಲರೂ ನಿಮ್ಗೆ ಕಡೆ ರೊಕ್ಕ ಇತ್ತಂದ್ರೆ ಅದು ಒಂದು ರೋಡ್ ಮೈಕ್ ಬರ್ತೀವಿ ನೋಡಿ, ಅದನ್ನು ತೊಗೊಳ್ರಿ. ಇಲ್ಲಾಂದ್ರೆ ಸಾದಾ ಬೇಕಾದ್ರೆ ಇದು ಭೀ ನಡಿತೈತ್ರಿ, ವೈರ್ ಇದ್ದಂತ. ಅದು ವೈರ್ಲೆಸ್ ಬರ್ತೈತ್ರಿ ರೋಡ್. ಇದೆಲ್ಲ ಇದನ್ನ ಚಾರ್ಜರ್ಗಳ. ಮತ್ತಲ್ರಿ ಇಲ್ಲಿ ನಂದು ಎಕ್ಸ್ಟ್ರಾ ಬ್ಯಾಟ್ರಿ ರೀ ಕ್ಯಾಮ್ರಾದ ಮತ್ತು ಕವರ ಆ ಕ್ಯಾಮ್ರಲ್ಲಿ ವೀಡಿಯೋ ಮಾಡ್ಕೊನು. ಮತ್ತೊಂದು ಕ್ಯಾಮ್ರಾ ಐತ್ರಿ ನೋಡ್ರಿ. ಈ ಕ್ಯಾಮ್ರಾ ಎಲ್ಲ Insta360 ಐತಿ, ಹೊಸ ತೊಗೊಂಡಾರಲ್ಲ ಅದ. ಇದನ್ನಿಲ್ದ್ರೆ ಇದು ಐಕನು ಮಸ್ತ್ ಕ್ಲಿಪ್ಗಳು ಬರೋರು. ಇದಿಲ್ದ್ರ ಸ್ಟಿಕ್ ಐತ್ರಿ. ಇನ್ನೊಂದು ಸ್ಟಿಕ್ ಇಲ್ದ್ರೆ ಗನೂನ್ ಕಡೆ ಐತ್ರಿ, ಗನು ತೊಗೊಂಬರ್ತಾ. ಮತ್ತು ಅದನ್ನ ಬಿಟ್ರೆ ಒಂದು ವಾಟರ್ ಬಾಟಲ್ ತೊಗೊಂಡನ್ರಿ. ಇನ್ನೂ ಇಲ್ಲದ್ರ ಏನಾದ್ರು ಕೆಲಸ ಅದಾವು. ಮತ್ತಂದ್ರೆ ಏನಂದ್ರೆ ಒಂದು ಕೆಲವೊಂದು ಕ್ಯಾಶ್ ಇಲ್ದ್ರೆ ವಿಡ್ರಾಲ್ ಮಾಡ್ಕೊಂಬರ್ತಾರೆ. ಎಲ್ಲಾದ್ರೂ ನೀವು ಟ್ರಾವೆಲ್ ಮಾಡ್ಕೊದ್ರೆ ತಗೋರಿ, ಯಾವ ಥರ ಇಟ್ಕೋದಲ್ರಿ. ಹಾಫ್ ಕ್ಯಾಶ್ ಇಲ್ದಿದ್ರೆ ನಿಮ್ಮ ಅಕೌಂಟ್ದೇ ಇರಬೇಕು ಟ್ರಾವೆಲ್ದ. ಮತ್ತು ಕೆಲವೊಂದು ಕ್ಯಾಶ್ ಒಂದು 40% ಕ್ಯಾಶ್ ಕೈಯಾಗಿರ್ಬೇಕು ರೀ, ಹ್ಯಾಂಡ್ ಕ್ಯಾಶ್. ಯಾಕಂದ್ರೆ ಒಂದೊಂದು ಕಡೆ ಪೇಮೆಂಟ್ ಆನ್ಲೈನ್ನವ್ರು ಮಾಡ್ತಾರೆ ನೋಡ್ರಿ, ಎಕ್ಸೆಪ್ಟ್ ಮಾಡ್ಕೋತಾರೆ, ಒಂದು ಕಡೆ ಎಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಅದಕ್ಕೋಸ್ಕರ ಬೇಕಾಗ್ತೈತ್ರಿ. ಮತ್ತೊಮ್ಮೆ ಹೆಂಗಾಯ್ತಂದ್ರೆ ನಮ್ಮ ಮೊಬೈಲ್ಗಳು ಭೀ ಕೈ ಕೊಡ್ತಾವು, ಮೊಬೈಲ್ಗಳೆಲ್ಲ ಪೇಮೆಂಟ್ ಮಾಡ್ಕೊತಾವ, ಎಲ್ಲರ ಸ್ವಿಚ್ ಆಫ್ ಆಯ್ತು ರೀ, ಏನ್ರ ನೆಟ್ವರ್ಕ್ ಪ್ರಾಬ್ಲಮ್ ಅಂತೆ. ಅದ್ರ ಸ್ವಲ್ಪ ಕ್ಯಾಶ್ ಭೀ ಇರ್ಬೇಕು ಸಂಗಟ. ಅದಕ್ಕೆ ನಾ ಹೆಂಗೆ ಮಾಡ್ತಾನೆ, ಟ್ರಾವೆಲ್ ಮಾಡುವ ಅರ್ಧ ಕ್ಯಾಶ್ ಇಟ್ಕೋತಾನೆ ರೀ, ಅರ್ಧ ಇಲ್ದ್ರೆ ಆನ್ಲೈನ್ ಇಟ್ಕೋತಾನೆ, ಆ ಥರ ಮಾಡ್ತಾನೆ. ಇನ್ನ ಇಲ್ದ ನಾ ಏನಿಲ್ಲ ಏನು ಕರೆ ನಮ್ದು ಟ್ರೈನ್ ಅಲ್ದ್ರೆ ರಾತ್ರಿ 10 ಗಂಟೆಗೆ ಐತಿ, 10:30ಕ್ಕೆ 10:50ಕ್ಕೆಲ್ಲ ಬಂದ್ರಿ ಸ್ಟಾರ್ಟ್ ಆಗ್ತೈತಿ ಮಿರಜ್ ಸ್ಟೇಷನ್ದಿಂದ. ಹೋಗುಣ್ರಿ ಆತ. ಜರ್ನಿ ಅಸ್ಕು ಫುಲ್ ಖಡಕ್ ಆಗೋದೈತಿ. ಆ್ಯಂಡ್ ನಿಮಗೂ ಡೈಲಿ ಅಪ್ಡೇಟ್ ಬರ್ತೀವಿ, ಡೈಲಿ ಬ್ಲಾಗ್ ಬರ್ತೀವಿ, ನೋಡ್ಕೋತೀರಿ. ಇನ್ನು ಇಲ್ದ್ರ ಊಟ ಎಲ್ಲ ಅಡುಗೆ ಎಲ್ಲ ತಯಾರು ಮಾಡ್ತಾರೆ ಮಮ್ಮಿ ರೀ. ಊಟ ಎಲ್ಲ ಮಾಡಿ ಇಲ್ಲಿದ್ದ 8ಕ್ಕೆ ಬಿಟ್ಬಿಟ್ರಿ ಆತ.
ಬಾಯ್. ಈಗ ಇಲ್ಲದ್ರ ಟೈಮ್ 7 ಗಂಟೆ ಆಗೈತ್ರಿ, 7, 7:30 ಆಗೈತಿ. ಇನ್ನಲ್ದ್ರ ಊಟ ಮಾಡ್ರತ್ತ. ಲಾಸ್ಟ್ ಊಟ ಏನ ಲಾಸ್ಟ್ ಊಟ ಅಂದ್ರೆ ಇನ್ನು 10 ದಿವಸ ನಮ್ಮ ಮನೆ ಊಟ ಸಿಗೋಲ್ಲ. ಅದಕ್ಕಲ್ದ್ರೆ ನಾನು ಮಸ್ತ್ ಬಿಗಿ ಅವ ಅಡುಗೆ ಮಾಡಿದವಳು ಚಪಾತಿ ಒಣಗಿ ಎಲ್ಲ ಮಸ್ತ್ ಬಿಗಿ ಊಟ ಮಾಡ್ರತ್ತ. ಊಟ ಮಾಡಿಲ್ಲದ್ರ ಈಗ ಏನಿರಲಿ 7:30 ಆಗೈತಿ, ನಾ 10:30 ಟ್ರೈನ್ ಐತಿ. ಆರಾಮ್ದಾಗ ಊಟ ಮಾಡಿ ಇಲ್ಲಿ ಬಸ್ ಹಿಡ್ಕೊಂಡು ಮಿರಾಜ್ಗೆ ಹೋಗಿ ಆಮೇಲೆ ಅದ ಹೋಗೋಣ್ರಿ ಅಂತ. ಜರ್ನಿ ಬಿಗಿನಿಂಗ್. ಇನ್ನು 10 ದಿವಸ ಊಟ ಹಂಗೆ ಹಿಂಗನ್ನಾರ ಹೊರಗೆ ಅಂದ್ರೆ ಯಾತ್ಕೊಂಡೇನಂದ್ರೆ ರೀ, ಒಂದಲ್ರ ಪರ್ಸನಲ್ ಟ್ರಾವೆಲ್ ಸಲುವಾಗಿ ಸೋಲೋ ಎಕ್ಸ್ಪೀರಿಯನ್ಸ್ ಭಾಳ ಸಲ ಐತೆ ಎಕ್ಸ್ಪೀರಿಯನ್ಸ್ ಕರೆ. ಅದರಿಂದ ನಂಗೆ ಒಂದು ಸ್ವಲ್ಪ ಏನಾರ ಐಡಿಯಾ ಸಿಗ್ತಾರೆ ಸೋಲೋ ಟ್ರಾವೆಲ್ ಮಾಡಿನಂದ್ರೆ. ಸೊ ಮತ್ತಲ್ದ್ರ ಕಾಂಟೆಂಟ್ ಭೀ ಆಗ್ತೈತಿ. ತಿರ್ಗ್ಯಾಡ್ರಿ ಅತ್ತ ಕೆಲಸ ಅದು ಐತ್ರಲ್ಲ. ಮತ್ತೆ ಇನ್ನಲ್ದ್ರ ಮಸ್ತ್ ಬಿ ಊಟ ಮಾಡ್ತಾನೆ ರೀ, ಆಮೇಲೆ ಹೋಗೊಂಡ್ರಿ ಅತ್ತ. ಬಾಯ್. ಇಲ್ಲಿ ನೋಡಿಲ್ರಿ ಅವ ಎಲ್ಲ ಚಪಾತಿ ಲಟ್ಸ್ಕರ್ರಿ. ಮತ್ತೆ ಏನ್ ಹೇಳ್ಕಾರ ನೋಡ್ರಲ್ಲ ನಮ್ಮವ್ವ. ಹೇಳು ಏನಂದಿ
ಹೇಳ್ತಾರ.
ಹೇಳ, ಎನ್ಕ ಏನು ಹಾಕಿದ್ದಂಗೆ ಅದ? ಹಾಂ, ಏನ್ ಹಾಕದ್ಲಿ ಎನ್ಕ ಇದನ್ನ ಒಬ್ಬ ಹೋಗೋದಿಲ್ಲ ಗನೂನ್ ಕರ್ಕೊಂಡು ಹೋಗು ಯಾರನ್ನ ನಮ್ಮ ಅವ್ವ ಹೇಳ್ಕರ್ರಿ, ಒಬ್ಬ ಹೋಗೋದಿಲ್ಲ ಯಾರನ್ನ ಕರ್ಕೊಂಡು ಹೋಗತ್ತ ಹಂಗ ಗನು ನಾ ಇಲ್ಲ ಯಾರನ್ನ
ಒಂದು ಕೆಟ್ಟ ಮನುಷ್ಯ ಇದ್ರೆ ಮನುಷ್ಯ ಚಲೋ.
ಬರ್ಬೇಕಲ್ಲ ಇವು ಎಲ್ಲ ಯಾರು ಯಾರು ಸಿರ್ಲ.
ಲಾಗಟ್ಟೆ.
ನಾವ್ ಒಬ್ಬ ತಿರ್ಗ್ಯಾಡ್ಕೋಬೇಕು, ನಮ್ ಕೆಲಸ ಅದೈತಿ. ಮತ್ತೆ ಮತ್ತೆ ಏನ್ ಇಂಡಿಯಾದಾಗ ತಿರ್ಗ್ಯಾಡ್ದೇನ ಏನು ಗಾಬರಿ ಆಗೋ ವಿಷಯ ಇಲ್ಲ. ಇಂಡಿಯಾ ಅಷ್ಟು ಸೇಫೆಸ್ಟ್ ಕಂಟ್ರಿ ಯಾವುದೇ ಇಲ್ಲ. ಇಂಡಿಯಾ it safe ಇದೆ. ಓಂ ನಮಃ ಶಿವಾಯ್. ಇಲ್ಲ ಟೈಮ್ 8 ಗಂಟೆ ಐತ್ರಿ. ಇನ್ನಲ್ದ್ರ ಹೋಗೋಣ್ರಿ ಅಂತ. ಮಮ್ಮಿ ಪಪ್ಪ ಕಾಲ್ ಬಿಡ್ರಿ, ಅವ್ರು ಬೇರೆ ರೆಡಿ ಆಗೋದು ಟಿಪ್ ಟಾಪ್ ಹೋಗ್ರಿ ಅದ ನಡ್ರಿ. ಮಮ್ಮಿ ಅದಾರಲ್ರಿ, ಪಪ್ಪ ರೀ ಬರ್ಲೆ. ಈಗ ಇಲ್ಲದ್ರ ಮಿರಜ್ ಸ್ಟೇಷನ್ಗೆ ಬಂದಾನ ರೀ. ಟೈಮ್ ಇಲ್ದ್ರ 8:30 ಆಗೈತಿ. ಮತ್ತಲ್ದ್ರ ನಮ್ಮ ಟ್ರೈನ್ ಇಲ್ದ್ರ ಇನ್ನು 2 ತಾಸ್ಲೆ ಐತಿ, ಅದ್ರ ತನಕ ವೇಟ್ ಮಾಡಬೇಕು. Goa ಎಕ್ಸ್ಪ್ರೆಸ್ಲೆ ಹೋಗೋಣ ರೀ. ಸ್ಲೀಪರ್ ಇಲ್ದ್ರ ಬುಕ್ ಮಾಡಿದ್ದು ರೀ ಒಂದು 2 ದಿವಸ ಗಾಡಿ, ಅದು ಕನ್ಫರ್ಮ್ ಭೀ ಆಗೈತಿ. ಇನ್ಕ ನೋಡು ಕನ್ಫರ್ಮ್ ಆಗೈತಿ. ಇನ್ನೇನು ಆರಾಮ್ದಾಗ ಹೋಗಿ ಬರ್ತೈತಿ ಇನ್ನೊಂದು 1.5 ತಾಸ್ಲೆ. ಬೆಳಿಗ್ಗೆ ಅಲ್ಲದ್ರ 7 ಗಂಟೆಗೆಲ್ಲ ಹೋಗಿ ರೀಚ್ ಆಗ್ತಾವ ಅಂತ ತೋರ್ಸತೈತಿ ನೋಡ್ರಿ ಅತ್ತ. ಇನ್ನು ಲಾಸ್ಟ್ ಟೈಮ್ ನಾವು ನೋಡೋವಾಗಿಲ್ದ್ರ ಒಂದು 10 ತಾಸಿಂದ ಮುಂದೆ ಆಗ್ತೈತಿ. 10 ತಾಸು ಜಲ್ದಿ ಭೀ ಹೋಗ್ಬೋದು, 10 ತಾಸು ಲೇಟ್ ಮಾಡಿ ಹೋಗ್ಬೋದು. ನೋಡ್ರಿ ಜಲ್ದಿ ಹೋದ್ರೆ ನಾನು ನಾಳೆ ಹೋಗಿ ಏನು ಫುಲ್ ಏನೋ 2-3 ದಿವಸ ಗೋವಾದಾಗಿ ಟೈಮ ಏನು ಬಗ್ಗೆ ಫುಲ್ ತಿರ್ಗ್ಯಾಡಿ ನೋಡ್ರಿ ಆತ. ಎಲ್ಲ ಪರ್ಸ್ನಲ್ ಕೆಲ್ಸ ಬೈತ್ರಿ, ಮತ್ತು ಇಲ್ದ್ರ ಬ್ಲಾಗಿಂಗ್ ಭೀ ಮಾಡ್ರಿ ಆತ. ಪರ್ಸ್ನಲ್ ಕೆಲಸ ಅಂದ್ರೆ ಸ್ವಲ್ಪ ಇದು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅದಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಎನ್ಕ್ವೈರಿ, ಹೋಟೆಲ್ ವಿಸಿಟ್ ಎಲ್ಲ ಐತಿ. ಸೊ ವಿಸಿಟ್ ಎಲ್ಲ ಮಾಡ್ರಿ. ಆಮೇಲೆ ನೋಡ್ರಿ ಆತ. ಎಷ್ಟು ರೀ 10 ಕಿಲೋಮೀಟ್ರ್ ಐತಿ, ಒಂದು ಇದು 250 ಕಿಲೋಮೀಟ್ರ್ ಐತಿ. ಮತ್ತಂದ್ರೆ ಯಾವ್ದು ಏನಿರಲ್ಲ Goa ಎಕ್ಸ್ಪ್ರೆಸ್ ಐತಿ, 300 ರೂಪಾಯಿ ಐತಿ ನಂಗೆ ಟಿಕೆಟ್, ಸ್ಲೀಪರ್ ಟಿಕೆಟ್. ನೋಡಿ ಸ್ಟೇಷನ್ ಈ ಥರ ಐತಿ. ಟ್ರೈನ್ ಬರೋಕೆ ನಾ ಒಂದು ತಾಸು ಐತಿ. ಅದ್ರ ತನಕ ಸುಮ್ಮ ತಿರ್ಗ್ಯಾಡಿ ನೋಡ್ರಿ ಸ್ಟೇಷನ್ ಎಲ್ಲ. ಕಾಲ್ ಬತ್ತು ಬಹುಶಃ ಯಾರು ಪಪ್ಪ. ಒಂದು ತಾಸು ತಿರ್ಗ್ಯಾಡಿ ನೋಡಿ ಸ್ಟೇಷನ್ ಎಲ್ಲ ಇಲ್ಲಿ ನೋಡ್ರಿ. ನಂದಿಲ್ದ್ರ ಟ್ರೈನ ಪ್ಲಾಟ್ಫಾರ್ಮ್ ನಂಬರ್ 1ರಾಗ ಬರ್ತೈತ್ರಿ. ನಾ ಇಲ್ದ್ರ ಈಗ 3 4ದಾಗ ಇದಾನು. ಗಾರ್ ಇನ್ಕ ಮಳಿ ಬೀಳ್ತೈತ್ರಿ, ತೋರ್ಸ್ಕೊತ ಬೈನು. ಅವಾಗ ಇಲ್ಲದ್ರ ಫುಲ್ ಜೋರ್ಲೇನ್ ಐತ್ರಿ, ಸ್ವಲ್ಪ ಸಣ್ಣ ಇತ್ತು. ನಮ್ಮ ಕಡೆ ಎಲ್ಲ ಆನಾಗಿದೆ ಆಮೇಲೆ ನಮ್ಮ ಊರ್ಗ ಊರಾಗೆಲ್ಲ ಬಿದ್ದೇನಲ್ಲ. ಮತ್ತು ಇದನ್ನು ಫುಲ್ ಗಾರ್ ಗಾಳಿ ಬರ್ಕಿದ್ದೀನಿ, ಮಸ್ತ್ ತಿರ್ಗ್ಯಾಡಕ್ಕೆ ಮಜಾ ಬರ್ಕಿದ್ದಿ. ನಂಗೆ ಇಂಥದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋದು ಆ ಕಡೆ ಹೌದು ಅದ್ರ ಇಷ್ಟ ಆಗ್ತೈತಿ. ಏನಾದ್ರೆ ಏನೋ ಟ್ರೈನ್ ಬರ್ಕಿತ್ರಿ, ಇನ್ನೊಂದು ಅರ್ಧ ತಾಸ್ನ ಇಲ್ಲಿ ಬಂದು ರೀಚ್ ಆಗ್ತೈತಿ. ಹೋಗೋಣ್ರಿ ಅಂತ. Goa ನಮ್ಮ destination, first destination Goa. Full excited, ಭಾಳ ಎಕ್ಸೈಟೆಡ್ ಇದ್ದಾನೆ. ಯಾಕಂದ್ರೆ 1.5 ವರ್ಷ ಆದ್ಮೇಲೆ ಮತ್ತೆ ಸೋಲೋ ಟ್ರಾವೆಲ್ ಗುರು. ಅದಕ್ಕೆ ಸ್ವಲ್ಪ how is the ಜೋಶ್ ಅಂದ್ರೆ ಫುಲ್ ಜೋಶ್ ಇದೆ. ಸ್ಟೇಷನ್ ಅಲ್ಲಿದ್ರಿ ಫಸ್ಟ್ ಜಂಕ್ಷನ್. ನಾ ಸುಮ್ಮ ಹಂಗೆ ತಿರ್ಗಾಡ್ಕೋ ತಿರ್ಗಾಡ್ಕೊ ಇನ್ನು ಇಲ್ಲದ್ರೆ ಟ್ರೈನ್ ಹೇಳಿದಾರಲ್ಲ, ಇನ್ನೊಂದು ತಾಸು ಇಲ್ಲ ಟ್ರೈನ್, ಅರ್ಧ ತಾಸ್ನ ಅಂದ್ರೆ ಟ್ರೈನ್ ಬರ್ತಿದ್ದೆ. ಟ್ರೈನ್ದಾಗ ಕುತ್ಕೊಂಡ್ರಿ ಆತ. ಟ್ರೈನ್ದಾಗ ಏನು ಬ್ಲಾಗ್ ಮಾಡಲ್ರಿ ನಾ, ಯಾಕಂದ್ರೆ ಎಲ್ಲರೂ ಮಲ್ಕೊಂಡಿರ್ತಾರೋ, ಮತ್ತೆ ಡಿಸ್ಟರ್ಬ್ ಮಾಡ್ದಂಗೆ ಆಗ್ತೈತಿ. ಅದಕ್ಕೆ ನಮ್ಮ ಕಡೆ ತಪ್ಪಾಗೋದು ಬೇಡ. ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾನೆ. ಬ್ಲಾಗ್ ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಸಿಗುವಂತ ಮುಂದೆ ಹಿಡಿದಾಗ ರಾಧೆ ರಾಧೆ.